ಒಂದು ಹುಡುಗಿ ಮನ್ಸಾರೆ ಲವ್ ಮಾಡಿದೆ. ಅವ್ರ
ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಹುಡುಗಿ ಅಪ್ಪ ಹತ್ರ ಒಡ್ಸ್ಬಿಟ್ಲು. ಆದ್ರೆ ನಾವು ಹುಡುಗಿನ ಬಿಟ್ಕೊಡಲ್ಲ, ಯಾಕಂದ್ರೆ ಲವ್ ಮಾಡಿಬಿಟ್ಟಿದ್ದೀನಿ ಮನ್ಸಿಂದ. ಯಾಕಂದ್ರೆ ಆ ಹುಡುಗಿ ಬೇಡ ಅಂದ್ರೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಆ ಹುಡುಗಿ ಸಿಗೋವರೆಗೂ ಲವ್ ಮಾಡ್ತಾನೆ ಇರ್ತೀನಿ.
ನೀನು ಈ ವಿಡಿಯೋದಲ್ಲಿ ಏನು ಮಾತಾಡಿದೆ ಅಂತೇಳಿ ನಮಗಂತೂ ಅರ್ಥ ಆಗದಲ್ಲೇ ಹೋದ್ರು ಕೊನೆಗೆ ಒಂದು ಮಾತಾಡ್ತಾ ಆಯ್ತು, ಸರಿಯಾಗಿ ಕೇಳಿಸ್ಕ. ಅವಳು ಮದುವೆಯಾಗಿ ಎರಡು ಮಕ್ಕಳಾಗಿ ಅವ ಎರಡು ಮಕ್ಕಳು ವಯಸ್ಸಿಗೆ ಬರೋವರೆಗೂ ಕಾಯ್ಕೊಂಡೇ ಬಿದ್ದಿರು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಪ್ರೀತಿ ಮಾಡೋರ್ಗೆಲ್ಲ ಯಾಕಿಂಗಾಗತ್ತಲ್ಲ.
ಸಾಕಣ, ಜಾಸ್ತಿ ಎಕ್ಸ್ಪ್ರೆಷನ್ ಮಾಡಕ್ ಹೋಗ್ಬೇಡ. ಈಗ ಮಾಡಿರೋದೇ ನೋಡೋಕ್ಕಾಗ್ತಿಲ್ಲ, ಇನ್ನು ಮುಂದಕ್ಕೆ ತಡ್ಕೊಳಕ್ಕಾಗಲ್ಲ. ಸೊ ಗೈಸ್, ಇವನ್ ಹುಡುಗಿ ಯಾರು ಅಂತೇಳಿ ಜಾಸ್ತಿ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಇವನ್ ಹುಡುಗಿ ಬೇರೆ ಯಾರೂ ಅಲ್ಲ.
ನೀ ಹೃದಯ ಬಡಿತ ಕಣ, ಈ ಮೊದಲ ಮಾತಿನಲ್ಲಿ ನಾ ಸೋತು ಹೋಗಿರುವೆ.
ಅದು ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಅಪ್ಪ ದೇವ್ರೆ, ನನಗೆ ಯಾರು ಬ್ಯಾಡ್ ಕಮೆಂಟ್ ಮಾಡ್ತಾರೋ ಅವ್ರ ಲೈಫಲ್ಲಿ ಅವ್ರ ಹುಡುಗಿ ಕೈ ಕೊಟ್ಟು ಚೆಲುವಿನ ಚಿತ್ತಾರದಲ್ಲಿ ಬರೋ ಮಾದೇಶನ್ ಥರ ಮಾಡಿಬಿಡಪ್ಪ. ನನಗೆ ಯಾರು ಬ್ಯಾಡ್ ಕಮೆಂಟ್ ಮಾಡ್ತಾರೋ ಅವ್ರ ಲೈಫಲ್ಲಿ.
ಮಗು ಕನ್ಸ್ ಕಾಣು, ಬೇಡ ಅಂತ ಯಾರು ಅನ್ನಲ್ಲ, ಆದ್ರೆ ಆಕಾಶನೇ ಮುಟ್ಟಿಸ್ತೀನಿ ಅನ್ನೋ ರೇಂಜಿಗೆ ಮಾತ್ರ ಕನ್ಸ್ ಕಾಣಕ್ ಹೋಗ್ಬೇಡ. ಅದು ಹೋಗಿ ಹಗ್ಲಲ್ಲೇ ಕನ್ಸ್ ಕಾಣ್ತಾ ಇದೀಯ.
ಯೂಟ್ಯೂಬ್ ಲೈವ್ ಬನ್ನಿ ಪ್ಲೀಸ್. ಯೂಟ್ಯೂಬ್ ಲೈವಾ? ಯೂಟ್ಯೂಬ್ ಅಲ್ಲಿ ಲೈವ್ ಮಾಡ್ತಾರೆ ಯಾರಾದ್ರು?
ಕಿಪ್ಪಿ, ಯೂಟ್ಯೂಬಲ್ಲಿ ಲೈವ್ ಮಾಡ್ತಾರೆ ಅಂತ ಗೊತ್ತಿಲ್ವಾ ನಿಂಗೆ? ಏ, ನಮಗೂ ಗೊತ್ತಿಲ್ಲ ಬಿಡೋದು.
ಬರೀ ಅಲ್ಕ ಬಡ್ಡಿ ಮಗನ ಹತ್ತೂರ್ ಅಲ್ಕ ನನ್ನ ಮಗ.
ಯೂಟ್ಯೂಬ್ ಅಲ್ಲಿ ಲೈವ್ ಮಾಡ್ತಾರೆ ಯಾರಾದ್ರು? ನಂಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾನ್ ಕೇಳ್ತಾ ಇದ್ದೀನಿ.
ಕಿಪ್ಪಿ ಕಿಪ್ಪಿ ಕಿಪ್ಪಿ, ಇನ್ನು ನಿಮ್ಮ ಮನೆಗೆ ಏನು ಹೇಳಿಲ್ವಾ?
ಲೇ ದಾಸ,
ಏನು?
ನಿನ್ನಿಂದ ಒಂದು ಅರ್ಜೆಂಟ್ ಕೆಲಸ ಆಗ್ಬೇಕು.
ಹೆಣ ಹೊರ್ಬೇಕಾ ಇಲ್ಲ ಹೆಣ ಬೀಳಿಸ್ಬೇಕಾ?
ಏ, ಅಂಥವೆಲ್ಲ ಗಂಡಸರು ಮಾಡೋ ಅಂತ ಕೆಲಸಗಳು ನೀನ್ ಯಾಕೆ ಮಾಡ್ತೀಯ? ಒಂದು ಹೆಣ ಸತ್ ಬಿದ್ದೈತಿ, ಅದಕ್ಕೆ ಹೋಗಿ ತಿಕ್ಕ ಹೊಡಿಬೇಕಾಯ್ತು.
ಏನು ಇದು ಗಾಯ?
ಅವನಿಲ್ ಮಾಡಿರೋ ಗಾಯಕ್ಕಿಂತ ಈ ಗಾಯ ಏನೂ ಇಲ್ಲ ಬಿಡೆ.
ಲೇ ಚೈಲ್ಡು, ಎಲ್ಲೆಲ್ಲ ಗಾಯ ಮಾಡಿರೋದು?
ಅವನಿಲ್ ಮಾಡಿರೋ ಗಾಯಕ್ಕಿಂತ ಈ ಗಾಯ ಏನೂ ಇಲ್ಲ ಬಿಡೆ.
ಲೇ, ಗಾಯ ಅಲ್ಲಾಗಲ್ಲಪ್ಪ, ಇನ್ನೂ 5 ಸೆಂಟಿಮೀಟ್ರ್ ಎಡಕ್ಕೆ ಬಂದು ಇನ್ನೂ 3 ಸೆಂಟಿಮೀಟ್ರ್ ಮ್ಯಾಲಕ್ಕೆ ಹೋದ್ರೆ ಅಲ್ಲಿ ಗಾಯ ಆಗುತ್ತೆ ಅಂತಂದ್ರೆ ಒಪ್ಕೊಬೇಕು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದು ಬಿಟ್ಟು ಹೊಟ್ಟೆ ನಡ್ಬರ್ಕ್ ತೋರಿಸ್ತೀಯಲ್ಲ ಕಂದ, ಮನೇಲಿ ಫೋನ್ ತಂದು ಕೊಡೋದು ಓದ್ಲಿ ಅಂತೇಳಿ. ನನ್ನ ಮಕ್ಳ ನೀವು ಓದೋದ್ ಬಿಟ್ಟು ಬೇರೆ ಎಲ್ಲ ಮಾಡ್ತೀರಾ. ಇನ್ನು ನಿಮ್ಮ ಮನೆಗೆ ಹೇಳಿಲ್ವಾ ನೀವು ಮಕ್ಕಳಲ್ಲ ನೀವು?
ಗಾಂಡು ನಾಮರ್ದ ಒಂಬತ್ತು ಚೂತ್ಯ ಎಲ್ಲ ನಾನೇ.
शाबाश बेटा, बहुत बढ़िया।
ಲೇ, ಒಂದು ಲೈಕು ಶೇರು ಸಬ್ಸ್ಕ್ರೈಬ್ ಆಗಲಿ ಅಂತ ಹೇಳ್ಬಿಟ್ಟು ಮನ್ಸು ಮಾಡೋದು ಬಿಟ್ಟು ಏನು ಬೇರೆ ಎಲ್ಲ ಮಾಡ್ತಿರೋದ್ರಲ್ಲ. ಲೇ, ಫಸ್ಟು ಮನ್ಸು ಥರ ಕಾಣ್ರು.
ಓಪನ್ ಸವಾಲ್, ಓಪನ್ ಸವಾಲ್.
ಈಗಿನ ವಿಷಯದಲ್ಲಿ ಟ್ರೆಂಡಿಂಗ್ ಅಂದರೆ ಬಡವ್ರ ಮನೆ ಮಕ್ಕಳು ಬೆಳೆಸ್ಬೇಕು, ಬಡವ್ರ ಮನೆ ಮಕ್ಕಳು ಬೆಳೆಸ್ಬೇಕು ಅಂತೇಳಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಲೇ, ಬಡವ್ರ ಮನೆ ಮಕ್ಕಳು ಬೆಳೆಸ್ಬೇಕು ಒಪ್ಕೊಂತೀನಿ, ಆದರೆ ಬಡವ್ರು ಆಗಿಲ್ಲ ಅಂದ್ರು ಬಡವರು ಅಂತ ಹೇಳ್ಕೊಂತಿರಲ್ಲ, ನಿಮ್ಮಂಥವ್ರಿಗೆ ಏನು ತಾಂಡು ಹೊಡಿಬೇಕು ಅಲ್ಲ.
ಇನ್ನು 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 ಏನೋ ಬೇಕಣ.
ಲೇ ಕಂದ, ನಿಂಗೆ ಇನ್ನೂ ವ್ಯೂಸ್ ಜಾಸ್ತಿ ಬರ್ಬೇಕೇನೋ, ಒಂದು ದೊಡ್ಡ ರಾಡ್ ತಗೊಂಬಿಟ್ಟು ಅದಕ್ಕೆ ಸುತ್ತಲೂ ಎಣ್ಣೆ ಸವರ್ಬಿಟ್ಟು ಅದಕ್ಕೆ ಕಾದ ಪುಡಿ ಹಾಕೊಂಡು ಕೆಳಕ್ಕೆ ಇಕ್ಕೊಂಬಿಡು.
ಯಾರು ಹೇಳಿ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ? ನಾನು ಮೊದಲಿಂದ ಅವತ್ತಿಂದ ಇವತ್ತವರೆಗೆ ಹೇಳ್ತಾ ಇದ್ದೀನಿ, ಎಲ್ಲರೂ ಸರಿ ಇಲ್ಲ, ಎಲ್ಲರೂ ಕಚರಗಳೇ, ನಾನು ಕಚರನೇ ಅಂತ.